ಮತ್ತು ಇನ್ನೊಂದು ಬಹಳ ಪ್ರಾಮುಖ್ಯವಾಗಿರ್ತಕ್ಕಂಥದ್ದು ಮತ್ತು ನಮ್ಮ ಜಿಲ್ಲೆಗೆ ಕೀರ್ತಿ ತರ್ತಕ್ಕಂಥದ್ದು, ಬಹಳ ದಿವಸದ ಬೇಡಿಕೆ, ಒಂದು ಅಂತಾರಾಷ್ಟ್ರೀಯ ಕ್ರಿಕೆಟ್ ಕ್ರೀಡಾಂಗಣವನ್ನ ಮಾಡಬೇಕು ಅಂತೇಳಿ ಬಹಳ ದಿವಸದಿಂದ ಬೇಡಿಕೆ ಇತ್ತು. ಅದು ವಿಶೇಷವಾಗಿ ನಮ್ಮ ಡಾಕ್ಟರ್ ಜಯರಾಮ್ ಅವರು ಅವರ ಇಡೀ ಜೀವನದಲ್ಲಿ ಅದಕ್ಕಾಗಿ ಅವರು ಒಂದು ರೀತಿ ಹೋರಾಟವನ್ನ ಮಾಡಿದಂಥವ್ರು. ಇವತ್ತು ನಾನು ಅದನ್ನ ನೆನೆಸ್ಕೊಳ್ತೇನೆ. ಜಯರಾಮ್ ಅವರು ನಮಗೆ ಪುಣ್ಯಕ್ಕೆ ನಮ್ಮ ಜೊತೆಯಲ್ಲಿದ್ದಾರೆ. ಹಾಗಾಗಿ ಆ ಕ್ರಿಕೆಟ್ ಸ್ಟೇಡಿಯಮ್ಮು ಅದನ್ನು ಕೂಡ ನಾವು ಶಂಕುಸ್ಥಾಪನೆಯನ್ನ ಹಾಕ್ತಾ ಇದ್ದೇವೆ. ಅದು ಗೊಲ್ಲಹಳ್ಳಿ, ಸೋರೆಕುಂಟೆ ಗ್ರಾಮ, ಪಿ ಗೊಲ್ಲಹಳ್ಳಿ, ಅಲ್ಲಿ ಸುಮಾರು 41 ಎಕರೆ ಭೂಮಿಯನ್ನ ನಾವು ಕೆಡಿಬಿ ಅವರ ವತಿಯಿಂದ ಅವರಿಗೆ ಕೊಡಿಸಿದ್ದೇವೆ. ಈಗ ಅದು ಎಲ್ಲ ಅಧಿಕೃತವಾಗಿ ಯಾವ ಕಾನೂನಿನ ಚೌಕಟ್ಟಿನಲ್ಲಿ ಏನಾಗಬೇಕು ಅದೆಲ್ಲ ಆಗಿದೆ. ಈಗಾಗಲೇ ಅವರಿಗೆ ಕನ್ಸೆಷನ್ ರೇಟ್ನಲ್ಲಿ ಅವರಿಗೆ ಆ ಜಮೀನನ್ನು ಕೊಟ್ಟಿದ್ದೇವೆ. ಫ್ರೀಯಾಗಿ ಕೊಟ್ಟಿಲ್ಲ, ಯಾಕೆಂದ್ರೆ ಫ್ರೀಯಾಗಿ ಕೊಡಕ್ ಬರೋದಿಲ್ಲ. ಅದನ್ನ ನಾವು ಅವರಿಗೆ ಕನ್ಸೆಷನ್ ರೇಟ್ನಲ್ಲಿ ಕೊಟ್ಟಿದ್ದೇವೆ. ಅದಕ್ಕೆ ಅವರು ಸುಮಾರು 6 ಕೋಟಿ ಹೆಚ್ಚು, 6 ಕೋಟಿಗೂ ಹೆಚ್ಚು ಹಣ ಕಟ್ಟಬೇಕಾಗ್ತದೆ. ಅದನ್ನ ಅವರು ಸಿಂಬಾಲಿಕ್ ಆಗಿ ಈಗಾಗಲೇ ಒಂದಷ್ಟು ಹಣವನ್ನು ಕಟ್ಟಿದ್ದಾರೆ. ಡಿಮ್ಯಾಂಡ್ ನೋಟಿಸ್ ಸರ್ಕಾರದಿಂದ ಹೋದ ಮೇಲೆ ಅದು ಹಣ ಕಟ್ಟಿದ್ದಾರೆ. ಈಗ ಅದು ಅಧಿಕೃತವಾಗಿ ನಾವು ಮುಖ್ಯಮಂತ್ರಿಗಳು ಅಲ್ಲಿ ಶಂಕುಸ್ಥಾಪನೆಯನ್ನು ಹಾಕ್ತಾರೆ. ಅದರ ವೆಚ್ಚ ಅಂದಾಜು ಸುಮಾರು 150 ಕೋಟಿ ರೂಪಾಯಿ ಖರ್ಚು ಮಾಡ್ತೀವಿ ಅಂತ ಹೇಳಿ ಅವರು ನನಗೆ ತಿಳಿಸಿದ್ದಾರೆ. ಅವರ ಕಾರ್ಯದರ್ಶಿಗಳು ಮಾನ್ಯ ಶಂಕರ್ ಅವರು, KSCA, Karnataka state cricket association ಕಾರ್ಯದರ್ಶಿಗಳು ಹೇಳಿದ ಪ್ರಕಾರ 150 ಕೋಟಿ, ಅದು ಇನ್ನೂ ಹೆಚ್ಚಾಗುತ್ತೆ ಅಂತ ಹೇಳ್ತಾರೆ. ಯಾಕಂದ್ರೆ ಅವರು ಅಕಾಡೆಮಿಯನ್ನ ಮಾಡಬೇಕು ಜೊತೆಗೆ ಜೊತೆಯಾಗಿ ಅಂತ ಹೇಳಿ ಅವರು ಉದ್ದೇಶ ಇಟ್ಕೊಂಡಿದ್ದಾರೆ. ಅವರೆಲ್ಲರೂ ಭಾಗವಹಿಸ್ತಾರೆ. ಮಾನ್ಯ ಅಧ್ಯಕ್ಷರು ಯಾರು? ಅಲ್ಲ, ಬಂದೆ. ಶಂಕರ್ ಅವರು ಕಾರ್ಯದರ್ಶಿಗಳು, ರೋಜರ್ ಬಿನ್ನಿ ಅವರು ಅಧ್ಯಕ್ಷರಿದ್ದಾರೆ. ಅವರು ಬಿಸಿಸಿಐ ಅಧ್ಯಕ್ಷರು, ಅವರು ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ ಅಂತೇಳಿ ಅವರು ತಿಳಿಸಿದ್ದಾರೆ. ಮತ್ತು ಅಧ್ಯಕ್ಷರು, ಕೆಎಸ್ಸಿಎ ಅಧ್ಯಕ್ಷರು ರಘುರಾಮ್ ಭಟ್ರು, ಸೋಮೇಂದು ಘೋಷ್ ಅಂತ ಕಾರ್ಯ ಸಿಇಒ ಅವರು, ಆಮೇಲೆ ಶಶಿಧರ್ ಅವರು, ಅವರೆಲ್ಲರೂ ಕೂಡ ಭಾಗವಹಿಸ್ತಾರೆ. ಅಂತಾರಾಷ್ಟ್ರೀಯ ಕ್ರಿಕೆಟ್ ಪಟುಗಳು ಕೂಡ ನಾನು ಅವರಿಗೆ ಮನವಿಯನ್ನು ಮಾಡಿದ್ದೇನೆ.
ಬೇರೆ ಪ್ಲೇಯರ್ಸ್ ಯಾರು ಅವೈಲಬಲ್ ಇದ್ದಾರೆ ಬೆಂಗಳೂರಿನಲ್ಲಿ, ಅವರನ್ನು ಕೂಡ ಕರ್ಕೊಂಡು ಬರ್ತೀವಿ ಅಂತ ಹೇಳಿ ಅವರು ಹೇಳಿದ್ದಾರೆ. ಯಾರು ಬರ್ತಾರೆ? ಅನಿಲ್ ಕುಂಬ್ಳೆ ಬರ್ಬೋದು ಮತ್ತು ಶ್ರೀನಾಥ್, ದ್ರಾವಿಡ್ ಅವರೆಲ್ಲ ಯಾರು ಯಾರು ಅವೈಲಬಲ್ ಇದ್ದಾರೆ ಅವತ್ತಿಗೆ ಅವ್ರನ್ನ ಕರ್ಕೊಂಡು ಬರ್ತೀವಿ ಅಂತ ಹೇಳಿ ಅವರು ನನಗೆ ತಿಳಿಸಿದ್ದಾರೆ. ಹಾಗಾಗಿ ಇದು ನಿಜಕ್ಕೂ ಕೂಡ ತುಮಕೂರಿಗೆ ಒಂದು ರೀತಿಯಲ್ಲಿ ಬಹಳ ದೊಡ್ಡ ಒಂದು ಕೊಡುಗೆ ಆಗ್ತದೆ ಅಂತ ಹೇಳಿ ನಾನು ಭಾವಿಸ್ಕೊಳ್ತೇನೆ. ಯಾಕೆಂದ್ರೆ ಇಲ್ಲಿ ಅಂತಾರಾಷ್ಟ್ರೀಯ ಮ್ಯಾಚ್ಗಳನ್ನು ಆಡೋದಕ್ಕೆ ಏನು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಇದೆ, ಈಗ ಅಲ್ಲಿ ಎಲ್ಲ ಟ್ರಾಫಿಕ್ ಮತ್ತೊಂದು ಎಲ್ಲ ತೊಂದರೆಗಳಾಗ್ತಾ ಇದ್ದಾವೆ ಅನ್ನುವಂಥದ್ದು. ಅದನ್ನ ಇಲ್ಲಿಗೆ ಮುಂದಿನ ದಿನಗಳಲ್ಲಿ ಈಗೇನು ಆ ಕಡೆ ಸ್ಟೇಡಿಯಂ ಆಗಿ ಅದೆಲ್ಲ ಸೆಟ್ ಆಗ್ಬೇಕಾದ್ರೆ ಅಟ್ಲೀಸ್ಟ್ ಕನಿಷ್ಠ ಒಂದು 2 ಇಯರ್ಸ್ ಆದ್ರೂ ಬೇಕಾಗ್ತದೆ. ಅದರಿಂದ ಅದೆಲ್ಲ ಆದಮೇಲೆ ಇಲ್ಲಿ ಅಂತಾರಾಷ್ಟ್ರೀಯ ಪಂದ್ಯಗಳನ್ನು ಆಡಿಸ್ತಕ್ಕಂಥದ್ದು ಮತ್ತೆ ಟ್ರೈನಿಂಗ್ ಮಾಡ್ತಕ್ಕಂಥದ್ದನ್ನೆಲ್ಲ ಅವರು ಉದ್ದೇಶ ಇಟ್ಕೊಂಡಿದ್ದಾರೆ. ಅದಕ್ಕೆ ನಾವು ಎಲ್ಲ ರೀತಿಯ ಸಹಕಾರವನ್ನು ಕೊಡ್ತೇವೆ ಅಂತೇಳಿ ನಾವು ಕೂಡ ಹೇಳಿದ್ದೇವೆ. ಅದರಿಂದ ಇಷ್ಟು ವಿಚಾರಗಳನ್ನು ತಮ್ಮ ಗಮನಕ್ಕೆ, ತಮ್ಮ ಮೂಲಕ ರಾಜ್ಯದ ಜನತೆಗೆ ಮತ್ತು ತುಮಕೂರಿನ ಜಿಲ್ಲೆಯ ಜನತೆಗೆ ತಾವೆಲ್ಲ ತಿಳಿಸಬೇಕು ಅಂತ ಹೇಳಿ ನಾನು ತಮ್ಮಲ್ಲಿ ಮನವಿಯನ್ನು ಮಾಡಿಕೊಳ್ತೇನೆ.